ಹಾಯ್, ಹಲೋ, ನಮಸ್ಕಾರ. Welcome to namma karundau T V. ನಾನು ನಿಮ್ಮ ರಾಕೇಶ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಬಂದಿರುವಂತಹ ಏರಿಯಾ ಅಂದ್ರೆ ಮತ್ತಿಕೆರೆಯಲ್ಲಿರುವಂತಹ ಐಶೂಸ್ ಕಿಚನ್ ನೀವು ನೋಡ್ತಾ ಇರಬಹುದು. ಅಂಡ್ ಇಲ್ಲಿ ನಾವು ಹೆಣ್ಣು ಮಕ್ಕಳ ಬಗ್ಗೆ ನಾವು ಆ, ಎಲ್ಲಿ ನೋಡಿದ್ರು ಅವ್ರ ಕೈಲಿ ಏನೂ ಆಗೋದಿಲ್ಲ, ಅವ್ರು ಏನು ಮಾಡೋದಿಲ್ಲ ಅಂತ ರೀತಿಯಲ್ಲಿ ನಾವು ಮಾತಾಡ್ತೀವಿ. ಆದ್ರೆ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅನ್ನುವಂಥ ಮಾತನ್ನ ನೀವೆಲ್ಲರೂ ಕೇಳೇ ಇರ್ತೀರಾ. ಆದ್ರೆ ಇಲ್ಲಿ ಮತ್ತಿಕೆರೆ ಹತ್ರ ಇರುವಂತಹ ಐಶೂಸ್ ಕಿಚನ್ ತೃತೀಯ ಲಿಂಗಿ ತನ್ನ ಸ್ವಂತ ಕಾಲ್ ಮೇಲೆ ತಾನು ನಿಂತ್ಕೊಂಡು ಒಂದು ಹೋಟೆಲ್ ಅನ್ನ ಶುರು ಮಾಡಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಿದೆ ಅಂತ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ಎಸ್, ಐಶು ಮೇಡಮ್ ಅವರು ನಮ್ ಜೊತೆ ಇದ್ದಾರೆ, ನಮ್ಮ ಮಾತಾಡ್ಸೋಣ. ಮ್ಯಾಮ್ ನಮಸ್ಕಾರ.
ನಮಸ್ಕಾರ.
ಮ್ಯಾಮ್, ನಾವು ತುಂಬಾ ಆಸೆಯಿಂದ ನಿನ್ನೆಯಿಂದ ಅನ್ಕೊಳ್ತಾ ಇದ್ವಿ ನಾವು ನಿಮ್ಮ ಹೋಟೆಲ್ಗೆ ಬರ್ಬೇಕು, ನಿಮ್ಮ ಇಂಟರ್ವ್ಯೂ ಮಾಡ್ಬೇಕು ಅಂತ ಹೇಳಿ. ಖುಷಿ ಆಯ್ತು ಮ್ಯಾಮ್. ಎಷ್ಟೋ ಜನ ಆ ತೃತೀಯ ಲಿಂಗಗಳು ಹೋಗಿ ಬಸ್ ಸ್ಟ್ಯಾಂಡ್ ಅಲ್ಲಿ ಬೇಡುವಂಥದ್ದು ನಮಗೂ ಅಯ್ಯೋ ಅನ್ಸುತ್ತೆ, ಅವ್ರಿಗೂ ಒಂದು ಮನ್ಸಿದೆ, ಅವ್ರಿಗೂ ಒಂದು ಜೀವನ ಇದೆ, ಯಾಕೆ ಹಾಳು ಮಾಡ್ಕೊಳ್ತಿದ್ದಾರೆ ಈ ರೀತಿ ಅಂತ ಹೇಳಿ. ಆ, ಸ್ವಾಭಿಮಾನಿಯಾಗಿ ಬಂದು ನೀವು ಇಲ್ಲಿ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಹೋಟೆಲ್ನ ರನ್ ಮಾಡ್ತಾ ಇದ್ದೀರಾ, ಸಕ್ಸಸ್ ಆಗಿದ್ದೀರಾ ma'am?
First of all thank you ಹೇಳ್ತೀನಿ, because ಯಾಕಂದ್ರೆ ನಮ್ಮಂತ ಪ್ರತಿಭೆಗಳನ್ನ ಈಚೆ ತೋರಿಸ್ತಾ ಇದ್ದಾರೆ. Because ಯಾಕಂದ್ರೆ ನನ್ನ ನಮ್ಮ ಒಂದು ಕಮ್ಯುನಿಟಿನ ಜನ ಒಂದು ಬೇರೆ ರೀ- ರೀತಿಯಲ್ಲಿ ಸೃಷ್ಟಿ ಮಾಡ್ಬಿಡ್ತಾರೆ. ಓಕೆ, ಇವ್ರ ಕೈಲಿ ಕೆಲಸ ಮಾಡಕ್ ಆಗಲ್ಲ, ಇವ್ರ ಕೈಲಿ ಏನೂ ಆಗಲ್ಲ ನಂಗೆ ಒಂದು ಬಿಂಬನ ಒಂದು ಬಿಂಬಿಸ್ಬಿಟ್ಟಿದ್ದಾರೆ. ಸೊ ಅದನ್ನ ನಾವು ಬ್ರೇಕ್ ಮಾಡ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಾನು ನಾನು ಒಂದು ಕೆಲಸವನ್ನು ತೊಡಗಿಸ್ಕೊಂಡು ಆ, ಇವಾಗ ಆಕ್ಚುಲಿ ನಾನು ಹೋಟೆಲ್ ಸ್ಟಾರ್ಟ್ ಮಾಡಿದ್ದು. ಇದಕ್ಕೆ ಮುಂಚೆ ನಾನು ಪಾರ್ಲರ್ ಸ್ಟಾರ್ಟ್ ಮಾಡಿ ಒಂದು ಹತ್ತು ವರ್ಷ ಕಾಲನೇ ಆಯ್ತು. ಸೊ ಹತ್ತು ವರ್ಷ ಕಾಲದಿಂದನೇ ನನ್ನ ಸ್ಟ್ರಗಲ್ ಸ್ಟಾರ್ಟ್ ಇದೆ. ಸೊ ಹತ್ತು ವರ್ಷದಿಂದ ಇವಾಗ ಇವಾಗ ಹೋಟೆಲ್ ಒಂದು three to four four months successful ಆಗಿ ರನ್ ಆಗ್ತಿದೆ. ಸೊ ಈ ಫೋರ್ ಮಂತ್ಸ್ ಇಂದ ಒಳ್ಳೆ ರೆಸ್ಪಾನ್ಸ್ ಇದೆ ಆಕ್ಚುಲಿ. ಸೊ ನಮ್ಮ ಒಂದು ಕೆಲಸ ಇವಾಗ ಐಡೆಂಟಿಫೈ ಮಾಡ್ತಿದ್ದಾರೆ, ಜನಕ್ಕೆ ಇವಾಗ ಗೊತ್ತಾಗ್ತಿದೆ.
ನಾವು ಸಾಮಾನ್ಯವಾಗಿ ಬೇರೆ ಹೋಟ್ಲ್ಗೆ ಹೋದ್ರೆ ಊಟ ತಿಂದು ಬಿಟ್ಟು ಕಾಸು ಕೊಟ್ಬಿಟ್ಟು ವಾಪಸ್ ಬರ್ತೀವಿ. ಆದ್ರೆ ಇವ್ರ ಹೋಟೆಲ್ ಅಲ್ಲಿ ಊಟದ ಜೊತೆಗೆ ಪ್ರೀತಿಯನ್ನು ಕೂಡ ಉಣಬಡಿಸ್ತಾರೆ. ನಿಜವಾಗ್ಲೂ ಒಂಥರ ಖುಷಿ ಆಯ್ತು. ಯಾಕೆಂದ್ರೆ ನಾನು ಇಲ್ಲಿದ್ದಾಗ ಇವ್ರ ಹೋಟೆಲ್ ಅಲ್ಲೇ ನಾನು ತಿಂತಾ ಇದ್ದೆ. ತುಂಬಾ ರುಚಿಕರವಾಗಿದ್ದು ಮತ್ತೆ ಪ್ರೈಸ್ ಕೂಡ ಅಷ್ಟೇ, ಆ, ಅಷ್ಟು ಕಾಸ್ಟ್ಲಿ ಏನಿಲ್ಲ, ಚೆನ್ನಾಗಿದೆ. ಕಾಸ್ಟ್ಲಿ ಆ ಥರ ಅಂಥದ್ದು ಏನಿಲ್ಲ, ಒಂದು ಮಿನಿಮಮ್ ಅಂತ ಪ್ರೈಸ್ ಎಸ್ ನಾವು ಕೊಡ್ಬೋದು ಪ್ರೈಸ್ ಅನ್ನ ಅಂತ ರೀ ಹೇಳ್ಬೋದು. ಎಸ್, ಚೆನ್ನಾಗಿದೆ ಒಂದು ರೀತಿಯಲ್ಲಿ ಹೋಟೆಲ್ ಕೂಡ. ನಾವು ಅಂದ್ಕೊಂಡೇ ಇರ್ಲಿಲ್ಲ ಮೇಡಮ್ ಈ ರೀತಿಯಾಗಿ ಬಂದು ಹೋಟೆಲ್ ಸ್ಟಾರ್ಟ್ ಮಾಡಬಹುದು ಅಂತ ನೀವು. ಬಟ್ ಯಾಕೆಂದ್ರೆ ಎಷ್ಟೋ ಜನ ಹೇಳಿ ನಾವು ನೋಡಿರ್ತೀವಿ, ಡೆಲ್ಲಿಗೆ ಹೋಗಿ ಪದ್ಮಶ್ರೀ ತಗೊಂಡ್ ಬಂದಿರುವಂತವ್ರು ನಿಮ್ಮ ಕಮ್ಯುನಿಟಿಯಲ್ಲೇ ಇದ್ದಾರೆ. ಎಷ್ಟು ಖುಷಿ ಆಗುತ್ತೆ, ಈಗ ಇವ್ರಿಗೂ ಒಂದು ಜೀವನ ಇದೆ, ಇವ್ರಿಗೂ ಒಂದು ಬದುಕಿದೆ, ಇವ್ರಿಗೂ ಒಂದು ಮನಸ್ಸಿದೆ, ಇವ್ರು ಕೂಡ ಅಂದ್ರೆ ಒಂದು ಕೆಲಸವನ್ನ ಕೊಟ್ರೆ ಮನಸ್ಫೂರ್ತಿಯಿಂದ ಮಾಡ್ತಾರೆ ಅಂತ ಹೇಳಿ ಆ ಒಂದು ತೋರ್ಸ್ಕೊಟ್ಟಿದ್ರ, ಖುಷಿ ಆಗತ್ತೆ. ಇದಲ್ದೆ ಇನ್ನು ಏನೇನ್ ಮಾಡ್ತಿದ್ದೀರ ma'am?
So first of all ಏನ್ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಹೋಟೆಲ್ ಅನ್ನೋದು ಅಷ್ಟು ಸಾಮಾನ್ಯ ಅಲ್ಲ ಇದು.
ಹ್ಮ್
ಮತ್ತೆ ನನ್ನ ಪಾರ್ಲರ್ ಆಗಿರ್ಲಿ, ತುಂಬಾ ಸ್ಟ್ರಗಲ್ಸ್ ಇಂದಾನೇ ನಾನು ಬಂದಿರೋದು.
ಓಕೆ
ಸೊ ಒಂದು ಜಾಗ ಸಿಗ್ಬೇಕು ನಮ್ಮೊಂದು ಥರ್ಡ್ ಜೆಂಡರ್ಗೆ ಅಂತ ಹೇಳಿದಾಗ ಜನ ಇವಾಗ ನಾವು ಒಂದು ಅಪ್ರೋಚ್ ಮಾಡ್ತೀವಿ, ಒಂದು ಜಾಗನ ಹೋಗಿ ಅಪ್ರೋಚ್ ಮಾಡ್ತೀವಿ, ಅವ್ರ ರೆಸ್ಪಾನ್ಸ್ ಹೇಗಿರುತ್ತೆ ಅಂದ್ರೆ ನಮ್ಗೆ ಒಂದೊಂದ್ಸತಿ ನೋವು ಕೊಡುತ್ತೆ. ನಿನ್ನೆನೋ ಒಂದು ಇನ್ಸಿಡೆಂಟ್ ನಡೀತು. ನಂದು ಒಂದು ಆಕ್ಚುಲಿ ಕ್ಯಾಬಲ್ಲಿ ಟ್ರಾವೆಲ್ ಮಾಡ್ತಿದ್ದೆ, ಆ ಟ್ರಾವೆಲ್ ನನಗೆ ತುಂಬಾ ಹರ್ಟ್ ಮಾಡಿತ್ತು. ಸೊ ಆ ತರ ಇರುವಾಗ ಪ್ರತಿ ದಿವಸ ನಮ್ಗೆ ಒಂದು ಚಾಲೆಂಜ್ ಆಗಿದೆ. ಸೊ ಇವತ್ತಲ್ಲ, every day it's a challenge. ಇವಾಗ ನಾವು ಒಂದು ಕಾಮನ್ ಪೀಪಲ್ಗೆ ಬೇರೆ ತರ ಚಾಲೆಂಜಸ್ ಇದ್ರೆ ನಮ್ಗೆ ತುಂಬಾನೇ ತುಂಬಾ ಚಾಲೆಂಜಸ್. Because ನಮ್ಮ ಒಂದು ಕಮ್ಯುನಿಟಿ ಗುಂಪಲ್ಲೇ ಇದ್ರೆ ಅದು ಬೇರೆ ತರ ಇರುತ್ತೆ. ನಾವು ಇವಾಗ ನಾವೇ ಸಪ್ರೇಟ್ ಆಗಿ ನಾವು ಒಂದು ಕೆಲಸ ಒಂದು ತೊಡಗಿಸ್ಕೋತೀವಿ, ನಾವು ಕೆಲಸ ಮಾಡ್ತೀವಿ ಅಂತ ನಾವೇ ಇಂಡಿವಿಜುವಲ್ ಆಗಿ ಬಂದಾಗ ನಮಗ್ ಸಿಗೋ ಚಾಲೆಂಜಸ್ ತುಂಬಾ ಇನ್ನ ದೊಡ್ಡ ಚಾಲೆಂಜಸ್ ಆಗಿರುತ್ತೆ. Why? Because ನಾವು ಆ, ಜನ ನೋಡೋ ರೀತಿ ಬೇರೆ ತರ ಇರುತ್ತೆ. ಸೊ ಯಾಕಂದ್ರೆ ಇವಾಗ ಹತ್ತು ಜನ ಎಲ್ಲ ನೋಡಿದವರು ಅವ್ರ ಗುಂಪು ಕಟ್ಕೊಂಡು, ನಿಮ್ಗೆ ಗೊತ್ತಿರಂಗೆ ಮಂಗಳಮುಖಿಯವರು ಒಂದು ಗುಂಪು ಕಟ್ಕೊಂಡು ಅವ್ರವ್ರು ಒಂದು ಗುಂಪಲ್ಲಿ ಬಾಳ್ತಾ ಇರ್ತಾರೆ. ಸೊ ಅವ್ರು ಬಂದ್ಬಿಟ್ಟು ಭಿಕ್ಷಾಟನೆ ಇಲ್ಲ ಸೆಕ್ಸ್ ವರ್ಕ್ ನಿಮ್ಗೆ ಗೊತ್ತಿರೋಕೆ ಆ ಥರ ಕೆಲಸಗಳೆಲ್ಲ ತೊಡಗಿಸ್ಕೊಂಡಿರ್ತಾರೆ. ಸೊ ನಾವುಗಳು ಅವ್ರ ಮುಂದೆ ಒಂದು ಮಾದರಿಯಾಗಿ, because ಯಾಕಂದ್ರೆ ಎಲ್ಲಾರು ಅದನ್ನೇ ಹೋಗ್ತಾ ಮಾಡ್ತಾನೆ ಇದ್ರೆ ಇನ್ನು ನಾವು ನನ್ನ ಒಂದು ಸಮುದಾಯದವ್ರನ್ನ ನಾವು ಹೇಗೆ ಮುಂದೆ ತರೋದು? ಸೊ ನನ್ನ ಮೈಂಡಲ್ಲಿ ಅದೇ ಇದ್ದಿದ್ದು. ಸೊ ನನ್ನ ಕಮ್ಯುನಿಟಿಯಲ್ಲಿ ಯಾರಾದ್ರೂ ಒಂದು ಒಂದು ಎಕ್ಸಾಂಪಲ್ ಸೆಟ್ ಮಾಡಿದ್ರೆ ನಮಗೂ ಆ ಕೆಲಸ ಮಾಡ್ಬೋದು. ಇವಾಗ ಒಂದು ತೌಸಂಡ್ ಕಿಲೋಮೀಟರ್ ನಾನು ಡ್ರೈವ್ ಹೋಗ್ತೀನಿ ಅಂತ ತಿಳ್ಕೊಳ್ಳಿ, ಅದನ್ನ ಒಂದು ನನ್ನ ಎಕ್ಸಾಂಪಲ್ ಸೆಟ್ ಮಾಡ್ಬಿಟ್ಟು ಅಟ್ಲೀಸ್ಟ್ ನನ್ನ ಕಮ್ಯುನಿಟಿಯಲ್ಲಿ ಇನ್ನ ಅದನ್ನ ಮೀರಿ ದಾಟಿ ಹೋಗೋರು ಇರ್ತಾರ. ಸೊ ಅದೇ ತರಾನು ಆ ನನ್ನ ಒಂದು ಇದಿತ್ತು, ಆಸೆ ಇತ್ತು. ಯಾಕಂದ್ರೆ ನನ್ನ ನಾನೊಂದು ಕೆಲಸ ತೊಡಗಿಸ್ಕೊಂಡ್ರೆ ನನ್ನ ಒಂದು ಅಟ್ಲೀಸ್ಟ್ ನನ್ನ ಪ್ರಯತ್ನ ನೋಡಿ ಇನ್ನೊಂದು ನಾಲ್ಕು ಜನ ಬಂದು ಕೆಲಸ ಮಾಡಕ್ಕೆ ಪ್ರಯತ್ನ ಪಡ್ಬೋದಲ್ಲ ಅಂತ ನನ್ನ ಮೈಂಡಲ್ಲಿ ಇತ್ತು. ಸೊ ಅದಕ್ಕೋಸ್ಕರ ಇದು ನಾನು ಮಾಡಿದ್ದು ಆಕ್ಚುಲಿ ಕೆಲಸ.
ಮೇಡಮ್, ನೋಡೋದಾದ್ರೆ ನಿಮ್ಮ ಹೋಟೆಲ್ನಲ್ಲಿ ಯಾವ ಯಾವ ತರದ ಆಹಾರಗಳು?
ಸೊ ಬೆಳಗ್ಗೆ ನಾವು ತಗೊಂಡ್ರೆ ಬ್ರೇಕ್ಫಾಸ್ಟ್ ಅಲ್ಲಿ ದೋಸೆ ಇದೆ, ಇಡ್ಲಿ ಇದೆ, ಪೂರಿ ಇದೆ, ರೈಸ್ ಬಾತ್ ಇದೆ, ಮತ್ತೆ ಚಿತ್ರಾನ್ನ ಇರುತ್ತೆ.
ಓಕೆ
ಆಮೇಲೆ ಮಧ್ಯಾಹ್ನ ಊಟದಲ್ಲಿ ರೈಸ್ ಅನ್ನ ಸಾಂಬಾರ್ ಇರುತ್ತೆ. ಆಮೇಲೆ ಸ್ಪೆಷಲಿ ಮುದ್ದೆ ಇರುತ್ತೆ, ಮುದ್ದೆ ಮತ್ತೆ ಚಪಾತಿ ಅವೈಲಬಲ್ ಇರುತ್ತೆ.
ಓಕೆ
ಸೊ ನಾವು ಮುದ್ದೆಯಲ್ಲಿ ಸ್ಪೆಷಲ್ ಆಗಿ ಏನಂತಾರೆ ಮಂಡ್ಯ ಸೈಡ್ ಮುದ್ದೆ ಟೈಪ್ ಮಾಡ್ತೀವಿ ನಾವು.
ಎಸ್
ತುಂಬಾ ಜನ ಹುಡುಕೊಂಡ್ ಬರ್ತಾರೆ ಮುದ್ದೆಗೋಸ್ಕರ.
ಹೌದು.
ಹ್ಮ್
ಓಕೆ ಮೇಡಮ್, ನೋಡೋದಾದ್ರೆ ನಿಮ್ಮ ಕಮ್ಯುನಿಟಿಯಲ್ಲಿ ತುಂಬಾ ಜನ ಭಿಕ್ಷಾಟನೆಯಲ್ಲಿ ನಿಂತಿರ್ತಾರೆ. ನಿಮ್ಮನ್ನ ನೋಡಿ ಅವ್ರು ಕಲಿಬೇಕು. ಯಾಕೆ ಅಂತ ಹೇಳಿದ್ರೆ ಭಿಕ್ಷಾಟನೆ ಹೋಗಿ ಒಬ್ಬರ ಕೈಲಿ ಅನ್ನಿಸ್ಕೊಂಡು, ಬೈಸ್ಕೊಂಡು, ಆ ಅವ್ರ ಕೈಲಿ ಹೊಡೆಸ್ಕೊಂಡು ಈ ತರ ನೋವುಗಳನ್ನ ಅನುಭವಿಸ್ತಿರ್ತಾರೆ. ಅಂಥವ್ರು ನಿಮ್ಮನ್ನ ನೋಡಿ ಕಲಿಬೇಕು. ನಾನು ಯಾಕೆ ಒಬ್ಳೆ ನಿಂತ್ಕೊಂಡು ದುಡಿಬಾರ್ದು ಅಂದ್ರೆ ಏನು ಅಂದ್ರೆ ಜನ ನೋಡುವಂತಹ ರೀತಿ ಬೇರೆ. ಅಂದ್ರೆ ಕೆಲ್ಸ ಕೊಡೋದಿಲ್ಲ ಅವ್ರಿಗೆ. ಅಯ್ಯೋ ನೀವು ಈ ಈ ರೀತಿ ಇದ್ದೀರಾ, ನಿಮ್ಗೆ ಕೆಲ್ಸ ಕೊಟ್ರೆ ನೀವು ಮಾಡ್ತೀರಾ, ಯಾಕೆ ಕೊಡಲ್ಲ? ಕೊಡಬೇಕು ಕೂಡ. ಪ್ರತಿಯೊಬ್ರು ಕೆಲ್ಸವನ್ನ ಕೊಟ್ರೆ ಇವ್ರು ಯಾಕೆ ಮಾಡೋದಿಲ್ಲ? ಸ್ವಂತವಾಗಿ ಹೋಟೆಲ್ನ ಪ್ರಾರಂಭ ಮಾಡಿದ್ದಾರೆ, ಸ್ವಂತವಾಗಿ ಬ್ಯೂಟಿ ಪಾರ್ಲರ್ನ ಓಪನ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇವರು ಗಾಡಿ ಬುಲೆಟ್ ಗಳನ್ನು ಕೂಡ ಓಡಿಸ್ತಾರೆ. ಅದೊಂದು ಖುಷಿ ನಮ್ಗೆ. ಹೆಣ್ಮಕ್ಳು ನಾವು ಸಾಮಾನ್ಯವಾಗಿ ನೋಡೋದಾದ್ರೆ ಈ ಗಾಡಿಗಳು ಸ್ಕೂಟಿಗಳನ್ನ ಓಡಿಸೋದು ಸಾಮಾನ್ಯವಾಗಿ ನೋಡಿರ್ತೀವಿ. ಆದ್ರೆ ಇವರು ಬುಲೆಟ್ ಅನ್ನ ಓಡಿಸ್ತಾ ಇದ್ರೆ ಅದೊಂದು ಖುಷಿ ನನ್ಗೆ. ನಿಜಕ್ಕೂ ಖುಷಿ ಆಗುತ್ತೆ ಮ್ಯಾಮ್. ನಾವು ನಿಮ್ಮ ಪಾರ್ಲರ್ಗೆ ಹೋಗಿ ನಿಮ್ಮ ಜೀವನದ ಚರಿತ್ರೆಯ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋಣ.
ಖಂಡಿತ.
ನಿಮ್ಮ ಬದಲಾವಣೆ ಯಾವಾಗ ಆಯ್ತು?
ಸೊ ನನ್ನ ಬದಲಾವಣೆ ಆಕ್ಚುಲಿ ನನಗೆ ಗೊತ್ತಿಲ್ಲ, ನನ್ನಲ್ಲಿ ಒಂದು ಹೆಣ್ಣಿದಾಳ ಅಂತ ನನಗೆ ಗೊತ್ತಿರ್ಲಿಲ್ಲ.
ಓಕೆ ಓಕೆ
ಸೊ ಅವಳು ನನ್ ನನ್ನಿಂದ ಈಚೆ ಬರ್ಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ಲು. ಸೊ ಆ ಭಾವನೆಗಳು ಆ ಅವಳು ನನ್ನ ಏನಂತಾರೆ, ಸೂತ್ರಧಾರಿ ಬೇರೆ ಪಾತ್ರಧಾರಿ ಅಂತ ಹೇಳ್ತಾರಲ್ಲ, ಅವಳು ಸೂತ್ರಧಾರಿ ಆಗಿದ್ಲು, ನಾನು ಪಾತ್ರಧಾರಿ ಆಗಿದ್ದೆ.
ಓಕೆ ಹೌದು. ಓಕೆ
ಸೊ ಅದೇ ತರ ಅವು ಅವಳಿರೋ ಫೀಲಿಂಗ್ಸ್ ಎಲ್ಲ ನನ್ ಮೇಲೆ ಇದ್ ಮಾಡ್ತಾ ಇದ್ಲು. ಆ ನನ್ನ ನಾನ್ ಒಂದ್ ಹೆಣ್ಣಿದೆ ನನ್ನಲ್ಲಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಓಕೆ
ಸೊ ನನ್ ನಡಿಯೋದ್ ನೋಡಿ ತುಂಬಾ ಜನ ನಗೋರು ಮಾಡೋರು.
ಓಕೆ
ಕ್ಲಾಸ್ ಟೈ ಸ್ಕೂಲ್ ಟೈಮ್ಸ್ ಅಲ್ಲೆಲ್ಲ ತುಂಬಾ ಜನ ಕ್ಲಾಸ್ ಫ್ರೆಂಡ್ಸ್ ಇರ್ತಲ್ಲ, ತುಂಬಾ ರೇಗ್ಸೋದೆಲ್ಲ ಮಾಡೋರು, ತುಂಬಾ ಮಾಡ್ತಾ ಇದ್ರು.
ಓಕೆ
ಸೊ ಆ ತರ ಟೈಮಲ್ಲಿ ನನ್ಗೆ ಅನಿಸ್ತಾ ಇತ್ತು, ಯಾಕೆ ನಾನು ತುಂಬಾ ಡಿಫ್ರೆಂಟ್ ಆಗಿದ್ದೀನಾ, ನನ್ಗೇನೋ ಒಂಥರ ನನ್ ನನ್ಗೆ ಒಂಥರ ಭಯ ಬರೋದು. ಒಂದ್ ಹತ್ತು ಜನ ಹುಡುಗರು ಕೂತಿದ್ರು ಅವ್ರ ಮುಂದೆ ಹೋಗ್ತಾ ಇರ್ಲಿಲ್ಲ.
ಹ್ಮ್
ಆದ್ರೆ ಹುಡುಗಿ ಜೊತೆ ಕುಂಟಬೆಳೆ ಬೇಕಾದ್ರೆ ಆಡ್ಬಿಡ್ತೀನಿ, ಸ್ಕಿಪ್ಪಿಂಗು, ಕುಂಟೆಬೆಳೆ, ಆ ನೈಂಟೀಸ್ ಕಿಡ್ಸ್ ಇರ್ತಾರಲ್ಲ, ಸೊ ಆ ಟೈಮೆಲ್ಲ ತುಂಬಾ ಎಂಜಾಯ್ ಮಾಡಿದೀನಿ.
<laughs> ಓಕೆ ಹ್ಮ್
ಆ ಆ ಫೀಲಿಂಗ್ಸ್ ಜೊತೆನೆ ಬದುಕಿದೀನಿ ತುಂಬಾ ವರ್ಷಗಳ ಕಾಲ.
ಓಕೆ ಓಕೆ
ಆ ನೋವುಗಳನ್ನ ನಾವು ಇವತ್ ನನ್ ಮರೆಯಕ್ಕೂ ಆಗಲ್ಲ ಲೈಫಲ್ಲಿ. ಹೇಗೆ ಫಸ್ಟ್ ಲವ್ ನ ಮರೆಯಕ್ ಆಗಲ್ವೋ ಅದೇ ತರ ಆ ನೋವುಗಳನ್ನ ನಾನು ಇವತ್ತವರೆಗೂ ನೋವನ್ನದ ನಮ್ ನಮ್ಗೆ ಬಿದ್ದಿರೋ ಅದು ಶಾಪನ ಅಂತ ಅನ್ಸ್ಬಿಡ್ತು ಒಂದೊಂದ್ಸತಿ. ನಮ್ಗೆ ಯಾಕೆ ಹಿಂಗಾಯ್ತು, ನನಗೆ ಯಾಕೆ ಹಿಂಗ್ ಆಗ್ಬೇಕಾಗಿತ್ತು, ನಾನ್ ಯಾಕೆ ಹಿಂಗ್ ಆಗ್ಬೇಕು, ಒಂದ್ ಗಂಡಾಗೂ ಹುಟ್ಟಿ ನನಗೆ ಯಾಕೆ ಒಂದ್ ಹೆಣ್ಣಿನ ಭಾವನೆ ಬರ್ಬೇಕಾಗಿತ್ತು ಅಂತ ನನಗೆ ನನ್ ಮೇಲೆ ನನ್ಗೆ ಕ್ವೆಶನ್ಸ್ ತುಂಬಾ ಇತ್ತು ಅವಾಗ ರೈಸ್ ಆಗ್ತಿತ್ತು. ಸೊ ಒಂದ್ ನನ್ಗ ನನ್ಗ ನನ್ ಜ್ಞಾಪಕ ಮಾಡ್ಕೋಬೇಕಂದ್ರೆ ಒಂದು ಸೆವೆಂತ್ ಅಲ್ಲಿ ಸಿಕ್ಸ್ತ್ ಟೈಮ್ ಅಲ್ಲೆಲ್ಲ ನನಗೆ ಒಂದು ಗಂಡಿನ ಮೇಲೆ ಅಟ್ರಾಕ್ಷನ್ ಸ್ಟಾರ್ಟ್ ಆಯ್ತು. ಸೊ ಒಂದು ಹುಡುಗನ್ ನೋಡಿದ್ರೆ ನನ್ಗೆ ಒಂಥರ ಅವನ ಮೇಲೆ ಫೀಲಿಂಗ್ಸ್ ಆಗೋದು ಆ ಥರ ಎಲ್ಲ ಆಗ್ತಿತ್ತು. ನನ್ಗೆ ಅವಾಗ ಅನ್ನಿಸ್ತಾ ಇರೋದು, ಥೂ ಏನಿದ್ ನನ್ಗೆ ಈ ತರ ತಪ್ಪಾಗಿ ಏನೋ ಫೀಲಿಂಗ್ ಬರ್ತದೆ. ಒಂದು ಆಪೋಸಿಟ್ ಸೆಕ್ಸ್ಗೆ ಅಟ್ರಾಕ್ಷನ್ ಇರುತ್ತೆ ಯಾವಾಗ್ಲೂ, ಒಂದು ಗಂಡಿಗೆ ಹೆಣ್ ಮೇಲೆ ಅಟ್ರಾಕ್ಷನ್ ಇರುತ್ತೆ, ಒಂದು ಹೆಣ್ಣಿಗೆ ಗಂಡನ ಮೇಲೆ ಅಟ್ರಾಕ್ಷನ್ಸ್ ಇರುತ್ತೆ.
ಹೌದು ಹೌದು ಹೌದು.
ಬಟ್ ನನಗೆ ಯಾಕೆ ಈ ತರ ಇದೆ? ಸೊ ಆ ತರ ಎಲ್ಲ ನನ್ನಲ್ಲೇ ತುಂಬಾ ಕ್ವೆಶನ್ಸ್ ಇತ್ತು. ಸೊ ತುಂಬಾ ನೋವು ಪಟ್ಟಿದ್ದೀನಿ ಆ ಟೈಮಲ್ಲಿ.
ಎಷ್ಟೋ ಜನ ನಿಮ್ಮ ಕಮ್ಯುನಿಟಿಯಲ್ಲಿ ಡಾಕ್ಟರ್ ಆಗಿದ್ದಾರೆ, ಪೊಲೀಸ್ ಆಗಿದ್ದಾರೆ, I P ಎಸ್ಗಳಾಗಿದ್ದಾರೆ.
ಹೌದು,
ನಿಜ ಒಂಥರ ರೀತಿ ಖುಷಿ ಆಗುತ್ತೆ. ಅಂದ್ರೆ ಈ ಶಾಲಾ ಕಾಲೇಜುಗಳಲ್ಲಿ ಈ ರೀತಿ ಕಮ್ಯುನಿಟಿ ಸೇರಿಸ್ಕೊಂಡ್ರೆ ಅಯ್ಯೋ ಎಲ್ಲಿ ನಮ್ಮ ಸಂಸ್ಥೆ ಹೆಸರು ಹಾಳಾಗುತ್ತೋ ಅಂತ ಆ ಒಂದು ನೋಡ್ತಾರೆ. ದಯವಿಟ್ಟು ಅವ್ರಿಗೂ ಒಂದ್ಸಲ ಚಾನ್ಸ್ ಕೊಟ್ಟು ನೋಡಿ, ಸಮಾಜದಲ್ಲಿ ಅವರು ಒಂದು ಎತ್ತರದ ಸ್ಥಾನದಲ್ಲಿ ಇರ್ತಾರೆ. ನಾವೇನ್ ಗೊತ್ತಾ, ಅಯ್ಯೋ ಬಂದ್ರೆ ನಮ್ಮ ಸಂಸ್ಥೆ ಹೆಸರು ಹಾಳಾಗೋಗುತ್ತೆ, ಬೇರೆ ಮಕ್ಕಳು ಬರೋದಿಲ್ಲ.
ನಾನು ಇದ್ರಲ್ಲಿ ಒಂದೊಂದು ಪಾಯಿಂಟ್ ಆಡ್ ಮಾಡ್ಬೇಕಂತ ಆಸೆ ಪಡ್ತೀನಿ. ಏನಂತ ಹೇಳಿದ್ರೆ, ಆ ಸೆಕ್ಸ್ ಎಜುಕೇಶನ್ ಅನ್ನೋದು ಬಂದ್ಬಿಟ್ಟು ಮ್ಯಾಂಡೇಟರಿ ಆಗಿ ಬಂದಿದೆಯಲ್ಲ, ಅದೇ ತರ ಇದೊಂದು ಕ್ಯಾಟಗರೀಸ್ ಬಗ್ಗೆನೂ ಅವ್ರ ಬಗ್ಗೆ ಇನ್ಫಾರ್ಮ್ ಕೊಡ್ಬೇಕಾಗತ್ತೆ, ನಾಲೆಜ್ ಕೊಡ್ಬೇಕಾಗತ್ತೆ.
ಎಸ್ ಎಸ್
ಇವಾಗ ತಂದೆ ತಾಯಿನೇ ಏನ್ ಮಾಡ್ಬಿಡ್ತಾರೆ, ನಾನೊಂದು ಹೋಟೆಲ್ ನಡೆಸ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ, ನಾನ್ ಬಂದ್ಬಿಟ್ಟು ಒಂದ್ ಮಗು ಬಂದು ಒಂದು ಪಾರ್ಸಲ್ ಒಂದು ಊಟ ತಿನ್ಬೇಕು ಅಂತ ಆಸೆ ಪಡುತ್ತೆ. ಸೊ ಹಿಂಗ್ ಕೈ ಹಿಡಿದು ಎಳೆದುಕೊಂಡು ಹೋಗ್ಬಿಟ್ರೆ ಆ ಮನ್ ಮಗು ಮೈಂಡಲ್ಲಿ ಏನ್ ಬಂದ್ಬಿಡುತ್ತೆ, ಏನೋ ತಪ್ಪಿದೆ, ಇವ್ರ ಹತ್ರ ನಾವು ಹೋಗ್ಬಾರ್ದು, ಇವ್ರ ಹತ್ರ ಮಾತಾಡ್ಬಾರ್ದು ಅಂತ ಮೈಂಡಲ್ಲಿ fix ಆಗ್ಬಿಡುತ್ತೆ.
S
ಸೊ ಅದು ಆ ಮಗು ದೊಡ್ಡವ್ರ ಆಗ್ಬಿಟ್ರೆ ಅದೇ ಮೈಂಡ್ ಸೆಟ್ ಅಲ್ಲಿ ಬೆಳೆಯುತ್ತೆ.
S
so ಇವಾಗಿರೋ ತಂದೆ ತಾಯಿಗೆ ನಾನು ಹೇಳೋದು ಒಂದೇ ರಿಕ್ವೆಸ್ಟ್, ನಿಮ್ಮ ಮಕ್ಕಳಿಗೆ ಅವ್ರ ಬಗ್ಗೆ ಏನು ಅಂತ ತಿಳಿಸಿ. ಯಾರು ಏನು ನಿಮ್ಗೇನು ಅನಂತರಲ್ಲ, ಬೇರೆ ಪ್ಲಾನೆಟ್ ಇಂದ ಬಂದಿರೋ ಇವರಲ್ಲ ನಾವು. ಸೊ
ಸೇಮ್ ನಾವು ನಿಮ್ಮಂತಾನೆ ಬಂದು ಬದುಕ್ತಾ ಇರುವಂತಹ ಮನುಷ್ಯರು.
ಮನುಷ್ಯರು.
ಅದನ್ನ ಅರ್ಥ ಮಾಡ್ಕೊಳ್ಳಿ, ಮನುಷ್ಯರು ಅನ್ನೋದು ಅರ್ಥ ಮಾಡ್ಕೊಳ್ಳಿ, ಖುಷಿ ಅನ್ಸುತ್ತೆ. ನೀವ್ ಯಾಕೆ ಎಲೆಕ್ಷನ್ ನಿಂತ್ಕೋಬಾರ್ದು?
<laughs>
ಯಾಕೆ ಹೇಳ್ದೆ ಅಂತ ಹೇಳಿದ್ರೆ, ಒಳ್ಳೆ ಮನ್ಸಿರೋರು ಯಾಕೆ ಎಲೆಕ್ಷನ್ ನಿಂತ್ಕೋಬಾರ್ದು, ಯಾಕೆ ದೇಶ ಆಳ್ಬಾರ್ದು?
ಅಯ್ಯೋ ಇಲ್ಲ, ನಮ್ಮ ಒಂದು ಕಮ್ಯುನಿಟಿ ಅವರೇ ಆ ನಾರ್ತ್ ಕಡೆ ಅವ್ರೆಷ್ಟು ಏನೇನಿದೆ ಆ ನೆನಪಲ್ಲಿಲ್ಲ, ಬಟ್ ಅವ್ರು ಗೆದ್ದು ಆ ತುಂಬಾ ಒಳ್ಳೆ ಕೆಲ್ಸಗಳನ್ನ ಮಾಡಿದ್ದಾರೆ.
ಓಕೆ,
ಏಕೆ ನಮ್ಮ ಬೆಂಗಳೂರಲ್ಲಿ ಆ ನಮ್ಮ ಒಬ್ರು ದೊಡ್ಡವರು ಆಕ್ಚುಲಿ ನಮ್ಗೆ ನಮ್ಮ ಒಂದು ಕಮ್ಯುನಿಟಿಯಲ್ಲಿ ಇರೋ ಮಂಗ ಟ್ರಾನ್ಸ್ ಕಮ್ಯುನಿಟಿ ಇಲ್ಲ ಮಂಗಳಮುಖಿ ಕಮ್ಯುನಿಟಿ ಏನೇ ಅನ್ಕೊಂಡ್ರು ಕೂಡ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. Why because ಅವರು ಒಂದು ದಾರಿನ ನಮ್ಗೆ ಮಾಡಿಕೊಟ್ಟಿದ್ದಾರೆ, ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಈ ಒಂದು ಬ ಒಂದು ಖಾಲಿ ಒಂದು ಮರ ಫುಲ್ ಬೆಳೆದಿರೋ ಜಾಗ, ಆ ಜಾಗದಲ್ಲಿ ನಮಗೆ ದಾರಿನೇ ಇರ್ಲಿಲ್ಲ. ಅನ್ ಅಲ್ಲಿ ಒಂದು ದಾರಿ ನಡ್ ನಡೆಯಕ್ಕೆ ಒಂದು ದಾರಿ ಮಾಡಿಕೊಟ್ರು, ಆ, ಹೀಗೆ ನಡಿಬೇಕು ಅಂತ ಹೇಳ್ಬಿಟ್ಟು. ಅವಾಗ ನಮ್ಗೊಂದು ರೂಟ್ ಸಿಕ್ತು, ಹಿಂಗೆ ಹೋಗಿದ್ರೆ ದಡ ಮುಟ್ಬೋದು. ಆ ತರಾನೇ ನಮ್ ದೊಡ್ಡವರು ಇವಾಗ ಹೇಳಿದ್ರಲ್ಲ, ಜೋಗತಿ ಮಂಜೂರವರು, ಅಕ್ಕನೇ ಅಕ್ಕ ಪದ್ಮಶಾಲಿ ಅವರು ಎಲ್ಲ ನಮ್ ನಮ್ಮ ಹಿರಿಯ ಕಮ್ಯುನಿಟಿ ಮೆಂಬರ್ಸ್. ಸೊ ಅವರೆಲ್ಲ ಬಂದ್ಬಿಟ್ಟು ಅವ್ರು ಮಾಡಿರೋ ಇದು ಸಾಧನೆ ಮುಂದೆ ನಾವೆಲ್ಲ ಏನೂ ಇಲ್ವೇ ಇಲ್ಲ. ನಮ್ಮ ದೊಡ್ಡವ್ರಿಗೆ ನಾವು ಅಷ್ಟು ರೆಸ್ಪೆಕ್ಟ್ ಕೊಡ್ತೀವಿ. ಅವ್ರು ಮಾಡಿಲ್ಲ ಅಂದಿದ್ರೆ ಇವಾಗ ನಮ್ಗೊಂದು ಯಾರು ಎಕ್ಸಾಂಪಲ್ ಸೆಟ್ ಮಾಡ್ತಿರ್ಲಿಲ್ಲ, ನಾವು ಇವಾಗ ಜನ ಗುರುತಿಸ್ತಾ ಇರ್ಲಿಲ್ಲ.
ಎಸ್
ಸೊ ಅವ್ರು ಮಾಡಿರೋ ಒಂದು ಒಳ್ಳೆ ಕೆಲಸದಿಂದ ನಮಗೂ ಒಂದು, ಓ ಇವರು ಮಂಗಳಮುಖಿ ಅವರು, ಇವರು ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮಗೂ ಒಂದು ಅವಕಾಶಗಳು ಕೊಡ್ತದೆ.
ಎಸ್
ಸೊ ಅವ್ರಿಗೆ ನಾನು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಅವರಿಲ್ಲದೆ ನಾವೆಲ್ಲ ಯಾರು ಇಲ್ವೇ ಇಲ್ಲ.
ಎಸ್ ಈಗೀಗಷ್ಟೇ ಒಂದಷ್ಟು ಜನ ಎಲೆಕ್ಷನ್ಗಳಲ್ಲಿ ನಿಂತು ಗೆಲ್ತಾ ಇದ್ದಾರೆ, ಈಗೀಗಷ್ಟು ಹೊರಗೆ ಬರ್ತಾ ಇದ್ದಾರೆ, ನಾನು ಎಲೆಕ್ಷನ್ ಅಲ್ಲಿ ನಿಂತ್ಕೋಬೇಕು, ನಾನು ಸಮಾಜ ಸೇವೆ ಮಾಡ್ಬೇಕು ಅಂತ. ಅವ್ರಿಗೊಂದು ಅವಕಾಶ ಕೊಡೋಣ, ಏನಂತೀರಾ?
ಖಂಡಿತ ಒಳ್ಳೆ ಕೆಲಸ ಮಾಡೋರಿಗೆ ಖಂಡಿತ ಅವಕಾಶ ಕೊಡಿ, ಖಂಡಿತ ಮಾಡ್ತಾರೆ.
ಖಂಡಿತ, ಎಸ್, ಖಂಡಿತ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ ಆಗಿತ್ತು. ಆ, ನೋಡ್ತಾ ಇರಿ namma karundau T V. ನಮಸ್ಕಾರ.
ನಮಸ್ತೆ.